ಸರ್ವೋಚ್ಚ ನ್ಯಾಯಾಲಯದ ಕೌಟುಂಬಿಕ ನ್ಯಾಯಾಲಯ ಸಮಿತಿ ವತಿಯಿಂದ ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ನ್ಯಾಯಾಂಗ ಅಕಾಡೆಮಿ ಸಹಯೋಗದಲ್ಲಿ ಕುಟುಂಬ ಭಾರತೀಯ ಸಮಾಜದ ಅಡಿಪಾಯ ಎಂಬ ವಿಚಾರ ಸಂಕಿರಣ ಬೆಂಗಳೂರಿನಲ್ಲಿ ಇಂದು ನಡೆಯಿತು. ವಿಚಾರ ಸಂಕಿರಣದ ಎರಡನೆಯ ದಿನವಾದ ಇಂದು ಮಕ್ಕಳ ಪೋಷಕರ ಕಸ್ಟಡಿ ಭೇಟಿ ಮತ್ತು ಕಸ್ಟಡಿ ಸಮಸ್ಯೆಗಳ ಕುರಿತು ಆದೇಶಗಳು ವಿಷಯದ ಸಂವಾದ ನಡೆಯಿತು. ಕರ್ನಾಟಕ ಹೈಕೋರ್ಟ್ ನ್ಯಾಯಾಧೀಶರು ಹಾಗೂ ರಾಜ್ಯ ನ್ಯಾಯಾಂಗ ಅಕಾಡೆಮಿಯ ಅಧ್ಯಕ್ಷರಾದ ನ್ಯಾಯಮೂರ್ತಿ ಅನು ಶಿವರಾಮನ್, ಮದ್ರಾಸ್ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಡಾ ಜಿ ಜಯಚಂದ್ರನ್, ಕೇರಳ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಡಾ ಕೌಸರ್ ಎಡಪ್ಪಗತ್, ತೆಲಂಗಾಣ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಮೌಶುಮಿ ಭಟ್ಟಾಚಾರ್ಯ, ಆಂಧ್ರಪ್ರದೇಶ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ರವಿನಾಥ್ ತಿಲ್ಹಾರಿ, ಹಿರಿಯ ವಕೀಲರಾದ ಎಸ್ ಸುಶೀಲಾ ಸೇರಿದಂತೆ ಈ ವೇಳೆ ಕೌಟುಂಬಿಕ ನ್ಯಾಯಾಲಯ ಸಮಿತಿಯ ಮುಖ್ಯಸ್ಥರು, ಸದಸ್ಯರು, ವಿವಿಧ ರಾಜ್ಯಗಳ ನ್ಯಾಯಾಧೀಶರು ಪಾಲ್ಗೊಂಡಿದ್ದರು.
Responsibility of
ಬಳಿಕ ನ್ಯಾಯಮೂರ್ತಿ ಡಾ ಜಿ ಜಯಚಂದ್ರನ್, ನ್ಯಾಯ ವ್ಯವಸ್ಥೆಯಲ್ಲಿ ಸೇವೆ ಸಲ್ಲಿಸುವವರಿಗೆ ಕೌಟುಂಬಿಕ ಕಾನೂನಿನ ಬಗ್ಗೆ ಪ್ರತ್ಯೇಕವಾದ ತಿಳುವಳಿಕೆ, ಆಳವಾದ ಜ್ಞಾನ ಹಾಗೂ ಸೂಕ್ಷ್ಮತೆಯ ಅರಿವು ಅವಶ್ಯ. ಸಾಮಾಜಿಕ ಸ್ಥಿತಿಗತಿ, ಕೌಟುಂಬಿಕ ವ್ಯವಸ್ಥೆ, ಸಂಬಂಧಗಳ ಮೌಲ್ಯದ ಅರಿವು ಅಪೇಕ್ಷಣೀಯ ಎಂದರು.
Apply. We should create or train more persons who are conversant with the family law and family structure.
ನ್ಯಾಯಮೂರ್ತಿ ಡಾ ಕೌಸರ್ ಎಡಪ್ಪಗತ್, ಕೌಟುಂಬಿಕ ಕಲಹ ಹಾಗೂ ವಿಚ್ಛೇದನ ಪ್ರಕರಣಗಳು ನೇರವಾಗಿ ಮಕ್ಕಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತವೆ. ಹೆಚ್ಚಿನ ಪ್ರಕರಣಗಳಲ್ಲಿ ಮಗು ತಂದೆಯಿಂದ ದೂರವಿರಬೇಕಾಗುತ್ತದೆ. ಪ್ರತಿ ಮಗುವಿಗೂ ತಂದೆ ತಾಯಿ ಇಬ್ಬರ ಜೊತೆಗೂ ಇರುವ ಹಾಗೂ ಅವರಿಂದ ಆರೈಕೆ, ಪ್ರೀತಿ ಪಡೆಯುವ ಹಕ್ಕು ಇರುತ್ತದೆ. ಇದು ಮಗುವಿಗೆ ಭಾವನಾತ್ಮಕ ಅವಶ್ಯಕತೆಯ ಜೊತೆಗೆ ಮೂಲಭೂತ ಮಾನವ ಹಕ್ಕು ಸಹ ಆಗಿದೆ ಎಂದು ಹೇಳಿದರು.
Rights and obligations of the disputants, but on the interest of the parties and the welfare of the subject of dispute.
ನ್ಯಾಯಮೂರ್ತಿ ಮೌಶುಮಿ ಭಟ್ಟಾಚಾರ್ಯ, ವಿಚ್ಛೇದನ ಬಳಿಕ ಮಗು ತಂದೆ ತಾಯಿ ಪೈಕಿ ಯಾರ ಜೊತೆಗಿದ್ದರೂ ಮತ್ತೊಬ್ಬ ಪೋಷಕರನ್ನು ನ್ಯಾಯಾಲಯದ ಸಮ್ಮತಿ ಅನುಸಾರ ಭೇಟಿ, ಮಾತುಕತೆಯ ಹಕ್ಕು ಪಡೆದಿರುತ್ತದೆ. ಅಲ್ಲದೆ ಮಗುವಿನ ಸುಪರ್ದಿಯನ್ನು ಪಡೆಯಲಾಗದ ಪೋಷಕರಿಗೂ ಇದು ಹಕ್ಕು ಎಂದು ಪರಿಗಣಿಸಬಹುದು. ಪೋಷಕರಿಗೆ ಸಂಬಂಧಪಡದ ಯಾವುದೇ ತಟಸ್ಥ ಸ್ಥಳದಲ್ಲಿ, ಉದಾಹರಣೆಗೆ ಉದ್ಯಾನಗಳಲ್ಲಿ ಇಷ್ಟು ದಿನಕ್ಕೊಮ್ಮೆ ಎಂದು ಮಗುವಿನ ಭೇಟಿಗೆ ನ್ಯಾಯಾಲಯ ಅನುವು ಮಾಡಿಕೊಡುತ್ತದೆ. ಅಲ್ಲದೆ ವರ್ಚುವಲ್ ಮೂಲಕವೂ ಅವಕಾಶ ಇರಲಿದೆ ಎಂದು ತಿಳಿಸಿದರು.
child can at least see the other parent on the screen.
ನ್ಯಾಯಮೂರ್ತಿ ರವಿನಾಥ್ ತಿಲ್ಹಾರಿ, ಕೌಟುಂಬಿಕ ನ್ಯಾಯಾಲಯ ಕುಟುಂಬದ ವೈಮನಸ್ಯ, ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸುವ ಧ್ಯೇಯ ಹೊಂದಿದೆ. ವ್ಯಾಜ್ಯಗಳನ್ನು ನಿರ್ವಹಿಸಲು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಲು ಸಾಧ್ಯವಿರುವ ಎಲ್ಲಾ ಅವಕಾಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳುತ್ತದೆ ಎಂದರು.
The nursing rooms or accessible the waiting spaces. So many are intimidating and poorly suited to vulnerable groups.
ಹಿರಿಯ ವಕೀಲರಾದ ಎಸ್ ಸುಶೀಲಾ, ಮಗು ಸಮಾಜದಲ್ಲಿ ಪೋಷಕರ ಮೂಲಕ ಹಾಗೂ ಪೋಷಕರ ಜೊತೆಗೆ ಗುರುತಿಸಿಕೊಳ್ಳುತ್ತದೆ. ಆದರೆ ಕುಟುಂಬ ವ್ಯಾಜ್ಯ ವಿಚ್ಛೇದನ ಪ್ರಕರಣಗಳು ಮಗುವನ್ನು ತನ್ನದೇ ವಯಸ್ಸಿನ ಇತರ ಮಕ್ಕಳಿಗಿಂತ ತಾನೂ ಭಿನ್ನ ಎಂಬ ಪರಿಸ್ಥಿತಿ ಸೃಷ್ಟಿಸುತ್ತದೆ. ಕುಟುಂಬ ನ್ಯಾಯಾಲಯ ಇಂತಹ ಯಾವುದೇ ವ್ಯಾಜ್ಯಗಳನ್ನು ಪರಿಹರಿಸುವಾಗ ಅದು ಕೇವಲ ದೂರುದಾರ, ತಂದೆ ಅಥವಾ ತಾಯಿ ಹೀಗೆ ಯಾರೋ ಒಬ್ಬ ವ್ಯಕ್ತಿಯನ್ನು ನೋಡುವುದಿಲ್ಲ. ಬದಲಿಗೆ ಇಡೀ ಕುಟುಂಬವನ್ನು ನೋಡಿ ಸಾಧಕ ಬಾಧಕಗಳನ್ನು ಗಣನೆಗೆ ತೆಗೆದುಕೊಂಡೇ ಪ್ರಕರಣ ಸುಖಾಂತ್ಯಕ್ಕೆ ಹೆಚ್ಚಿನ ಒತ್ತು ನೀಡುತ್ತದೆ ಎಂದು ತಿಳಿಸಿದರು.
Be held responsible for this. Keeping this preamble in mind, I would like to take this august audience through a broader understanding of the solution.